ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಜೀವ ಅದು ವಿಕಾಸ ಆಗಬೇಕು. ಅದರಲ್ಲೂ ಮಾನವ ಜನ್ಮಕ್ಕೆ ಮಾತ್ರ ಈ ಅವಕಾಶ ಇರ್ತಕ್ಕಂಥದ್ದು. ಚಾಮರಸ ಅನ್ನುವಂತಹ ಒಬ್ಬ ಕವಿ ಪ್ರಭುಲಿಂಗ ಲೀಲೆ ಎನ್ನುವಂತಹ ಒಂದು ಕಾವ್ಯವನ್ನು ಬರೆದಿದ್ದಾರೆ. ಅದರಲ್ಲಿ ಸಿದ್ದರಾಮೇಶ್ವರರ ಪ್ರಸಂಗ ಬರ್ತದೆ. ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರರಿಗೆ ಉಪದೇಶವನ್ನು ಮಾಡಿ ಕಲ್ಯಾಣಕ್ಕೆ ಕರ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಹೇಳುವಂಥ ಒಂದು ಮಾತು, ಲಕ್ಷಿಸುವ ಎಂಬತ್ತು ನಾಲ್ಕು ಲಕ್ಷ ದೇಹಗಳೊಳಗೆ ಮಾನವ ಪಕ್ಷ ದೇಹವೇ ಸಕಲ ಕರ್ಮಕ್ಕೆ ಕರ್ತನಾಗಿಹನು. ಅಂದರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಕರ್ಮಕ್ಕೆ ಜವಾಬ್ದಾರನಾಗಿರುವ ಜನ್ಮ ಅಂದರೆ ಮಾನವ ಜನ್ಮ ಮಾತ್ರ. ಇನ್ನು ಯಾವ ಜನ್ಮದಲ್ಲಿಯೂ ಕೂಡ ಕರ್ಮವನ್ನು ವಿಭಾಗಿಸುವ ಶಕ್ತಿ ಅವಕ್ಕಿಲ್ಲ. ಹಸು ಅಥವಾ ಎತ್ತು, ಹಸುವನ್ನು ನೀವು ಗೋಮಾತೆ ಅಂತ ಕರೀತಾರೆ ಕೆಲವರು, ಎತ್ತನ್ನು ವೃಷಭ ದೇವರ ವಾಹನ ಅಂತ ಕರೀತೀರ. ಆದ್ರೆ ಅವುಗಳ ಜೀವನವನ್ನು ನೋಡಿದರೆ ಅವುಗಳಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನಿಮ್ಗೆ ಗೊತ್ತಿಲ್ಲ. ಬಿಚ್ಚಿಬಿಟ್ಬಿಡಿ ಅವನು, ಹಸು ಬಿಚ್ಚಿಬಿಡಿ. ನೀವು ಬೇಕಾದರೆ ಒಂದು ಐದು ವರ್ಷ ಹತ್ತು ವರ್ಷ ಸಾಕಿದ್ರು ಕೂಡ ಬಿಚ್ಚಿಬಿಟ್ಟಾಗ ಅದೇ ಒಂದೇ ಕಡೆ ನಿಂತ್ಕೋಬೇಕು ಅಂತ ಏನಿಲ್ಲ. ಅದಕ್ಕೆ ಹಸಿವಾದಾಗ ಅಥವಾ ಹಸಿವಾಗದ ಹಾಗೆ ಆಗತ್ತೆ, ಬಿಚ್ಚಿಬಿಟ್ಟಾಗ ಬೆಳಗ್ಗೆ ಹೊರಟು ಬಿಡುತ್ತೆ ತಿನ್ನಲಿಕ್ಕೆ. ಅದಕ್ಕೇನು ಗೊತ್ತಿಲ್ಲ, ತಿನ್ನೋದಷ್ಟೇ ಗೊತ್ತಿದೆ. ಬೆಳೆ ಯಾವುದು ಅಥವಾ ನನ್ನ ತನ್ನ ಮೇವು ಯಾವುದು, ಇದನ್ನು ತಿಂದರೆ ನನಗೆ ಏಟು ಬೀಳುತ್ತೆ, ಏನು ಗೊತ್ತಿಲ್ಲ ಅದಕ್ಕೆ. ಎತ್ತಿಗೂ ಅಷ್ಟೆ. ಇನ್ನು ಪಕ್ಷಿಗಳಲ್ಲಿ ನೀವು ನೋಡ್ತೀರ, ಸಾಕಿ ಅದ್ರ ಕೈಲಿ ಮಾತಾಡಿಸ್ತೀವಿ ಅಂತ ಎಲ್ಲ ಹೇಳ್ತಾರೆ. ಗಿಳಿ ಶಾಸ್ತ್ರ ಅಂತಾನೆ ಮಾಡ್ತಿರ್ತಾರೆ.
ಗೊತ್ತು ನಿಮಗೆಲ್ಲ. ಚೀಟಿ ಹತ್ತಿಸ್ತಾರೆ. ಇನ್ನು ಗಿಳಿ ಮಾತಾಡುತ್ತೆ, ರಾಮ ಅಂತ ಹೇಳುತ್ತೆ. ಮನುಷ್ಯ ತನ್ನ ವಿಕಾಸದ ಹಂತದಲ್ಲಿ ಸುಳ್ಳನ್ನು ಹೇಳಿಕೊಂಡು ಹೊರಟ. ಅದರಲ್ಲೂ ರಾಮಾಯಣದಂತಹ ಕಾವ್ಯದಲ್ಲಿ ಅಥವಾ ರಾಮಾಯಣ ಬರೆದಂಥ ಬೇರೆ ಬೇರೆಯವರು ಪ್ರಕೃತಿಯಲ್ಲಿ ನಡೆಯುವ ವಸ್ತುಗಳಿಗೂ ರಾಮನೇ ಕಾರಣ, ಘಟನೆಗಳಿಗೆ ರಾಮನೇ ಕಾರಣ ಅಂತ ಬರೆದರು. ಅದಕ್ಕೆ ಕವಿ ಸಮಯ ಅಂತ ಬೇರೆ ಹೆಸರಿಟ್ಟರು ಸುಳ್ಳಿಗೆ. ಉದಾಹರಣೆಗೆ ಅಳಿಲು ಮೇಲೆ ಮೂರು ಗೆರೆ ಇರ್ತವೆ, ನೋಡಿದಿರಲ್ಲ? ಅಳಿಲು ಅಥವಾ ಇಣಚಿ ಮೂರು ಗೆರೆನ ಅಥವಾ ಒಂದೇ ಗೆರೆನ?
ಮೂರು.
ಮೂರು ಗೆರೆ ಇರ್ತವೆ. ಅದಕ್ಕೊಂದು ಕತೆ ಹುಟ್ಟಿಸಿದ ಕವಿ, ಅದು ಸೇತುವೆ ಕಟ್ಟಬೇಕಾದ್ರೆ ಅದು ಬಂದು ಆ ಮರಳು ತಗೊಂಬರ್ಬೇಕಾಗಿತ್ತು. ಅದ್ರಲ್ಲಿ ಒದ್ದಾಡಿ ಒದ್ದಾಡಿ ಬಂದ್ಬಿಟ್ಟಲ್ಲಿ ಚಲ್ತಿತ್ತು. ರಾಮನ ಪ್ರೀತಿ ಬಂತು, ಅದನ್ನು ಪ್ರೀತಿಯಿಂದ ನೇವರಿಸ್ದ. ಆ ಬೆರಳು ಮೂಡಿದ್ರು. ಹೌದು, ಇಲ್ಲಿ ಅಳಿಲಿಗೆ, ಭಾರತದ ಅಳಿಲಿಗೆ ಹಂಗೆ, ವಿಶ್ವದಲ್ಲಿ ಬೇರೆ ಬೇರೆ ಕಡೆನೂ ಅಳಿಲಿದಾವಲ್ಲ, ಅವಕ್ಕೂ ಮೂರು ಇದಾವಲ್ಲ. ಹೋಗ್ಲಿ, ಅವನು ಒಂದರ ಮೇಲೆ ಹಂಗೆ ಕೈ ಆಡಿಸಿರ್ಬೋದು, ಇಡೀ ಹಳ್ಳಿನ ಜನಾಂಗಕ್ಕೆ ಹೆಂಗ್ ಬಿತ್ತದು ಅಂದ್ರೆ ಸುಳ್ಳದು. ನಮ್ಮಲ್ಲಿ ಅದಕ್ಕೊಂದು ಅವಕಾಶ ಕೊಟ್ಕೊಂಡ್ಬಿಟ್ರು. ಇನ್ನೊಂದು ಸುಳ್ಳು, ಕಾ ಕಾಗೆಗೆ ಒಂದು ಕಣ್ಣಿದೆ ಅಂತ ಹೇಳ್ತಾರೆ. ಹೌದಾ? ನನಗೆ ಗೊತ್ತಿಲ್ಲ. ಬೇರೆ ಪಕ್ಷಿಗಳಿಗೆಲ್ಲ ಎರಡು ಕಣ್ಣಿರ್ತಾವಲ್ವ,
ಎಲ್ ಕಾಗೆಗೆ
ಕಾಗೆಗೂ ಎರಡಿದಾವ, ಅವ್ರಿಗೆ ಒಂದೇ ಕಣ್ಣು ಅಂತ ಅವ್ರು ಬರ್ದಿರೋ ಕವಿದಲ್ಲಿ ಬರ್ತಾರೆ. ಅದು ಸ್ವಲ್ಪ ಆ ಕಡೆ ಈ ಕಡೆ ಆಡ್ಸಂಗೇನೋ ವ್ಯವಸ್ಥೆ ಇದೆ ಅಂತೆ. ಅದೇನು ನಿಮಗೆ ಗೊತ್ತು, ಆ ಬರ್ದ ವಾಲ್ಮೀಕಿ ಬರೆದ ರಾಮಾಯಣದಲ್ಲಿ ಬಂದಿದೆಯಲ್ಲೋ ನನಗೆ ಗೊತ್ತಿಲ್ಲ. ಈ ಪ್ರಸಂಗವನ್ನು ಎಲ್ಲರೂ ತಗೊಂಡರು. ಅದೇನೋ ರಾಮ ಸೀತೆ ತೊಡೆ ಮೇಲೆ ಮಲಗಿದ್ದ, ಆವಾಗ ಕಾಗೆ ಬಂದು ಕುಗ್ತಾ ಇತ್ತು. ಸಾಮಾನ್ಯವಾಗಿ ಕಾಗೆಗಳು ಆಹಾರ ಇಲ್ಲದೆ ಹೋದ್ರೆ ಸುಮ್ ಸುಮ್ಮನೆ ಬಂದು ಕುಕ್ಕಲ್ಲ. ಗಮನಿಸಿದರೆ ಈಗಲೂ ಕೂಡ ಒಂದು ಮಗುವಿನ ಕೈಯಲ್ಲಿ ಏನಾದ್ರು ತಿನ್ನುವ ವಸ್ತು ಇದ್ರೆ ಕಿತ್ಕೊಳಕ್ ನೋಡುತ್ತೆ ಅಷ್ಟೆ. ಆ ಮಗುವಿಗೆ ಅಥವಾ ಹುಡುಗನಿಗೆ, ಸಣ್ಣ ಹುಡುಗನಿಗೆ ಕುಕ್ಬಿಟ್ಟು ತೊಂದರೆ ಮಾಡಬೇಕು ಅಂತ ಯಾವ ಪ್ರಾಣಿನೂ ಬರಲ್ಲ, ಕಾಗೆನೂ ಬರಲ್ಲ. ಬಂದು ಸೀತೆಯನ್ನ ಕುಕ್ತಿತ್ತಂತೆ, ಅದರಲ್ಲೂ ಎದೆಗೆ ಕುಕ್ತಿತ್ತಂತೆ.
ಅಂದ್ರೆ ಎಂಥ ಕೀಳು ಮನಸ್ಸು ಮನುಷ್ಯಂದು. ವಾಲ್ಮೀಕಿನೇ ಇರಲಿ, ಅವನೇ ಇರಲಿ, ಇನ್ನೊಬ್ಬನೇ ಇರಲಿ, ಎದೆಗೆ ಕುತ್ತಿತ್ತಂತೆ, ಎದ್ದನಂತೆ ರಾಮ, ಅಂದ್ರೆ ರಕ್ತ ಬರ್ತಂತೆ. ರಾಮ ಎದ್ದು ಬಾಣ ಮಂತ್ರಿಸಿ ಬಿಟ್ಟ. ತಪ್ಪಿಸ್ಕೊಳಕ್ ಹೋದ ಕಾಕರಾಜ, ತಪ್ಪಿಸ್ಕೊಳಕ್ಕಾಗಲಿಲ್ಲ. ಮೂರು ಲೋಕದಲ್ಲೆಲ್ಲ ಅಡ್ಡಾಡ್ದ, ಕಡೆ ಕಣ್ಣಿಗೆ ಹೊಡೀತು, ಅದು ಒಕ್ಕಣ್ಣಾಯ್ತು ಅಂತ ಬರ್ದ. ಗೊತ್ತಾಯ್ತಲ್ಲ, ಇದು ಪ್ರಾಯಶಃ ಬಹಳ ಜನರಿಗೆ ಗೊತ್ತಿಲ್ಲ ನನ್ನ ಕತೆ. ಇದೆ, ನೀವು ರಾಮಾಯಣದಲ್ಲಿ ನೋಡಿದ್ರೆ, ವಾಲ್ಮೀಕಿ ರಾಮಾಯಣದಲ್ಲಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಇರ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಇರ್ಬೋದು. ಅಂದ್ರೆ ಎಷ್ಟು ಸುಳ್ಳು ಬರೆದ್ರು ಮನುಷ್ಯ. ಅದಕ್ಕೆ ಈ ಶಿಕ್ಷೆಯನ್ನು ಅನುಭವಿಸ್ತಿರೋದು ಯಾಕೆಂದ್ರೆ, ತನ್ನ ಸಂ ಧರ್ಮ ಧಾರ್ಮಿಕ ಆಚರಣೆಗಳಿಗೆ ಅಥವಾ ತನ್ನ ಕಾವ್ಯ ದೊಡ್ಡದಾಗಲಿ ಅಂತನೋ, ಅಥವಾ ತನ್ನ ಮಾನಸಿಕ ವಿಕಾರಗಳನ್ನ ಏನೋ ಒಂದು ತೀರಿಸ್ಕೊಳ್ಳೋದಕ್ಕೋ ಇತರೆ ಪ್ರಾಣಿಗಳನ್ನು ಬಳಸ್ಕೊಂಡ. ಎತ್ತನ್ನ ಶಿವನ ಅವತಾರ ಅಂದ, ಶಿವನ ವಾಹನದ ಅವತಾರ ಅಂದ, ಗರುಡನನ್ನು ವಿಷ್ಣು ಅವತಾರ ಅಂತ ಹೇಳಿದ. ಎಷ್ಟು ದಿವಸ ಈ ಸುಳ್ಳಲ್ಲಿ ಬದುಕದ್ ನಾವು? ಸುಳ್ಳು ಇದು. ಸಿಂಹವನ್ನು ದೇವಿಯ ಅವತಾರ ಅಂತ ಹೇಳ್ದ, ಸಾರಿ ವಾಹನ ಅಂತ ಹೇಳ್ದ. ಬರ್ದ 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 ಅದು ಪುರಾಣಗಳು ಅಂತ. ಅದಕ್ಕೆ ಈವನ್ ಇಂಥ ವ್ಯರ್ಥ ಪುರಾಣಗಳನ್ನು ಗಮನ ಕೊಡ್ಲಾರ್ದೇನೆ ಸಾಧನೆಗೆ ಒತ್ತು ಕೊಡ್ತಕ್ಕಂಥ ಧರ್ಮಗಳು ಹುಟ್ಟಿದವು. ಅದೇ ಬೌದ್ಧ, ಜೈನ, ಯೋಗ ಪದ್ಧತಿಗಳು, ದರ್ಶನಗಳು, ಬಸವಣ್ಣವರು ಉಪದೇಶ ಮಾಡಿದಂಥ ಲಿಂಗಾಯತ ಧರ್ಮ, ಇವೆಲ್ಲ ಸಾಧಕ ಧರ್ಮಗಳು, ಸಾಧಕ ಪಂಥಗಳು, ಮಾರ್ಗಗಳು, ಸಾಧನಾ ಪಥಗಳು. ಇದನ್ನು ಕೂಡ ಮುಂದೆ ಮನುಷ್ಯ ಇವನ್ನು ತನ್ನ ಸುಖಭೋಗಗಳಿಗಾಗಿ ಬಳಸ್ಕೊಂಡ. ಇಲ್ಲೇ ಇರೋದು ಸಾಧನೆ ಎಲ್ಲಿ ನಿಲ್ಲುತ್ತೋ ಅಲ್ಲಿ ಕಥೆಗಳು ಶುರುವಾಗ್ತವೆ, ಪ್ರವಚನಗಳು ಶುರುವಾಗ್ತವೆ, ಪುರಾಣಗಳು ಶುರುವಾಗ್ತವೆ. ಸಾಧನೆ ಇದ್ರೆ ಇವು ಮಾತು ಕಡಿಮೆ ಆಗ್ತದಲ್ಲಿ. ಬಸವಣ್ಣವ್ರ ಕಾಲಕ್ಕೆ ಸಾಧನೆ ಮತ್ತು ಬೋಧನೆ ಎರಡು ಒಟ್ಟೊಟ್ಟಿಗೆ ನಡೆದು, ಬುದ್ಧನ ಕಾಲಕ್ಕೂ ಹಾಗೆ ನಡೆದು. ಆದ್ರೆ ಮುಂದಿನ ಜನಾಂಗದವರು, ಆ ಧರ್ಮಕ್ಕೆ ಸೇರಿದವರು ಕೂಡ ಕೆಲವರು, ಬಹಳ ಜನ, ಕೆಲವರು ಸಾಧಕರಿದ್ದರು, ಬಹಳ ಜನ ಸಾಧನೆಗಿಂತ ಹೆಚ್ಚು ಬೋಧನೆ, ಸಾಧನೆ ಬೋಧನೆಗಿಂತ ಹೆಚ್ಚು ಭೋಗ, ಭೋಗದ ಅನುಭವಕ್ಕಾಗಿ ಬಲಿ ಕೊಟ್ಟರು.
ಇದು ಧರ್ಮಗಳನ್ನು ಹಿಂದುಳಿಸ್ತದೆ, ಹೊಸ ಧರ್ಮ ಹುಟ್ಟಿ ಕಾರಣ ಆಗ್ತದೆ, ತಪ್ಪೇನಿಲ್ಲ. ಅಂದರೆ ನಾನು ಈ ವಿಷಯ ಯಾಕೆ ಪ್ರಸ್ತಾಪ ಮಾಡಬೇಕಾಗಿ ಬಂತು ಅಂದರೆ, ಪ್ರಾಣಿಗಳು ತಂಪಾಡಿಗೆ ತಾವಿದಾವ, ಪಾಪವೂ ಗೊತ್ತಿಲ್ಲ ಪುಣ್ಯವೂ ಗೊತ್ತಿಲ್ಲ. ಕಾಗೆ ಸೀತೆಗೆ ಆ ಥರ ಕುಕ್ಕಿಲ್ಲ, ಅಳಿಲು ಆ ಥರ ಮರಳು ತಂದು ಹಾಕಿಲ್ಲ. ಆಮೇಲೆ ಗಿಳಿ ಮಾತನಾಡಿ ರಾಮ ರಾಮ ಅಂತ ಜಪ ಏನು ಮಾಡಿಲ್ಲ. ಅದು ಗಿಳಿಗೊಂದು ಗುಣ ಇರ್ಬೋದು, ಏನು ಅಂದರೆ ಅದನ್ನು ಪಂಜರದಲ್ಲಿ ಇಟ್ಬಿಟ್ಟು ನೀವೇನು ಮೇಲಿಂದ ಮೇಲೆ ಎಳಿಸ್ತೀರೋ ಆ ಥರ ಕೂಗುತ್ತಷ್ಟೆ. ಸೂಕ್ಷ್ಮ ಗಮನಿಸಿದ್ರೆ ಅಕ್ಷರಗಳು ಬರಲ್ಲ ಬರಲ್ಲ. ರಾಮ ಅಂತ ನಾವು ಮನುಷ್ಯರಂಗೆ ಅಂತೀವಲ್ಲ, ಹಂಗನ್ನ ಬರಲ್ಲ. ಇವ್ ಸೃಷ್ಟಿ ಕತೆ ಕಟ್ದ. ಇನ್ನೊಂದು ಆನೆಯದ್ದೊಂದು ಪ್ರಸಂಗ ಬರ್ತದೆ. ಆನೆ ನದಿಗೆ ಹೋಗಿತ್ತು. ಹಿಂದಿನ ಜನ್ಮದಲ್ಲಿ ವೈರತ್ವ ಇತ್ತಂತೆ ಆನೆಗೆ, ಅಂದ್ರೆ ಮನುಷ್ಯರಾಗಿ ಅಥವಾ ಗಂಧರ್ವರಾಗಿ ಹುಟ್ಟಿದ್ರು. ಮೊಸಳೆ ಕೆಳಗಡೆ ಇತ್ತು, ಆನೆ ಜಗ್ತು, ಆನೆ ಕೂಗ್ತು. ವಿಷ್ಣು ಹೋಗಿ ಚಕ್ರದಿಂದ ಕೊರೆದು ಮೊಸಳೆಯನ್ನು ಬಿಡುಗಡೆ ಮಾಡ್ದ. ಗಜೇಂದ್ರ ಮೋಕ್ಷ ಅಂತ ಒಂದು ಬರ್ತದೆ. ಇದು ಕೂಡ ಕಲ್ಪಿತನೇ ಅಂತಕ್ಕಂಥದ್ದು ನನ್ನ ಭಾವನೆ. ಕತೆ ಬರದೆ ಅದೇ ಭಾರತೀಯರು, ಅದರಲ್ಲೂ ವೈಷ್ಣವರು ಕತೆ ಹೇಳೋದಕ್ಕೆ ತುಂಬ, ಬರೀ ಭಾರತ್ ವೈಷ್ಣವರಷ್ಟೇ ಅಲ್ಲ, ಎಲ್ಲರೂ ಪುರಾಣ ಬರೆದಿದ್ದಾರೆ. ಬೇರೆ ದೇಶಗಳಲ್ಲೂ ಪುರಾಣಗಳು ಉಟ್ಕೊಂಡಿದ್ದಾರೆ, ನಮ್ಮ ದೇಶದಲ್ಲೇ ಅಲ್ಲ. ಗ್ರೀಕ್ ದೇಶ ನಾಗರಿಕತೆ ಒಳಗಡೆ, ಈಜಿಪ್ಟ್ ನಾಗರಿಕತೆ ಒಳಗಡೆ ದೇವತೆಗಳನ್ನ ಕಲ್ಪಿಸಿದ್ದಾರೆ. ಇವು ವಾಸ್ತವ ಸಂಗತಿ ಅಲ್ಲ. ಅದಕ್ಕೆ ವಿಜ್ಞಾನ ಇವನ್ನೆಲ್ಲ ನಿರಾಕರಿಸ್ತು. ಆದರೆ ವಿಜ್ಞಾನಿಗಳು ನಿರಾಕರಿಸಿಲ್ಲ. ಇವತ್ತು ದೈವಿ ಭಕ್ತಿಯನ್ನು ಇಟ್ಕೊಂಡು ಕೆಲವರು ಅಲ್ಲಿನ ಯಾವ ದೇವಿ ಯಾವ ದೇವತೆ ಗಣಪತಿ ಅದನ್ನು ಪ್ರಾರ್ಥನೆ ಮಾಡಬೇಕಾ ಬೇಡವಾ ಅದೇನು ವಿಚಾರ ಮಾಡೋದು. ಸಣ್ಣದ್ರಿಂದ ಅವ್ರಿಗೇನು ಸಂಸ್ಕಾರ ಬಂದಿರ್ತದೋ ಅದ್ರ ಪ್ರಕಾರವಾಗಿ ದೇವತೆಗಳ ಭಕ್ತಿ ವಿಜ್ಞಾನಿಗಳಿಗೂ ಇರ್ತದೆ, ಉದ್ಯಮಿಗಳಿಗೂ ಇರ್ತದೆ, ಶ್ರೀಮಂತರಿಗೂ. ಅದರಿಂದ ಪ್ಲಸ್ ಮೈನಸ್ ಅದು ಎರಡನೇ ವಿಷಯ. ಎರಡನೇ ವಿಷಯ, ಅವನು ಬೆಳ್ಳಿ ಗಣಪತಿ ಮಾಡಿ ಒಂದೂವರೆ ಕೆ ಜಿ ಬೆಳ್ಳಿ ನೂರಾರು ಜನರಿಗೆ ಕೊಟ್ಟು ಮದುವೆ ಮಾಡಿದ್ದು ಸರಿನ ತಪ್ಪು ಅಂತ ಯಾರು ಕೇಳಲ್ಲ.
ಆದರೆ ಅದು ಸರಿಯಲ್ಲ ಅನ್ನೋದು ವಿಚಾರವಾದಿಗಳು ಹೇಳಬೇಕಾದ ಹೇಳಲೇಬೇಕು. ಯಾಕೆಂದ್ರೆ ಅಷ್ಟು ಬೆಳ್ಳಿ ಜಡ ಆಯಿತು ದೇವರ ಹೆಸರಿನಲ್ಲಿ, ಉಪಯೋಗಕ್ಕೆ ಬರಲಿಲ್ಲ. ಅದು ಪೂಜೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದರಲ್ಲಿ ಎಷ್ಟು ಜನ ಪೂಜೆ ಮಾಡ್ತಾರೋ, ಪೂಜೆ ಮಾಡಿ ಪ್ರೇರಣೆ ಪಡೀತಾರೋ ಗೊತ್ತಿಲ್ಲ. ಅದಕ್ಕೆ ಅದೇ ಆರು ಸಾವಿರ ಕೋಟಿನಲ್ಲಿ ಒಂದು ಐದು ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ, ಇನ್ನು ಹತ್ತು ಕೋಟಿ ಅಥವಾ ಒಂದು ನೂರು ಕೋಟಿ ಖರ್ಚು ಮಾಡಿ ವೈಭವಯುತವಾಗಿ ಮದುವೆ ಮಾಡಿ, ಇನ್ನು ಐದು ಸಾವಿರದ ಒಂಬೈನೂರು ಕೋಟಿಯನ್ನು ಪರಿಸರ ರಕ್ಷಣೆಗೆ, ಮತ್ತೊಂದು ತನ್ನ ಜಿಯೋ ಕಂಪನಿ ಉದ್ಧಾರಕ್ಕೆ, ಗ್ರಾಹಕರಿಗೆ ಸರಿಯಾಗಿ ಸೇವೆ ಕೊಡಬೇಕು ಅನ್ನೋದನ್ನು ಬಳಸಿದ್ರೂ ಕೂಡ ನಮ್ಮ ದೇಶ ಉದ್ಧಾರ ಆಗ್ತಾಯಿತ್ತು. ಇದು ನಮಗೆ ಬರಬೇಕು. ನನ್ನ ಪ್ರತಿಯೊಂದು ಜೀವದ ಸಮಯ, ಜೀವದ ಹಣ, ನನ್ನ ಜನ್ಮಕ್ಕೆ ನನಗೆ ಕೊಟ್ಟ ಕೊಡಲ್ಪಟ್ಟಂತಹ ಸಮಯ, ನನಗೆ ಕೊಡಲ್ಪಟ್ಟಂತಹ ಜೀವ, ನನ್ನ ಶಕ್ತಿ, ಅದು ಒಳ್ಳೆಯದಕ್ಕೆ ಉಪಯೋಗ ಆಗಬೇಕು. ನನ್ನ ಉದ್ಧಾರಕ್ಕಾಗಿ, ನನ್ನ ಅಕ್ಕಪಕ್ಕದವರ ಉದ್ಧಾರಕ್ಕಾಗಿ. ಬರೀ ನನ್ನ ಒಬ್ಬನ ಉದ್ಧಾರ ಆದರೆ ಸಾಕಾಗಲ್ಲ, ಜಗತ್ತಾಗಿಲ್ಲ. ಇನ್ನೊಬ್ಬರ ಹಿತವನ್ನು ನಾನು ಬಯಸಲೇಬೇಕು, ಬಯಸದೇ ಇದ್ರೆ ಸಾಧ್ಯ ಇಲ್ಲ. ಅದನ್ನು ನಾವು ಪ್ರತಿಯೊಬ್ಬರು ಕಲ್ತ್ಕೋಬೇಕು. ಮತ್ತು ಪ್ರಾಣಿ ಪಕ್ಷಿಗಳ ಹಿತವನ್ನು, ಗಿಡ ಮರಗಳ ಸಂರಕ್ಷಣೆಯನ್ನು ನಮ್ಮ ಕೆಲಸ ಅಂತ ಭಾವಿಸಿ, ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತ ಭಾವಿಸಿ ಮಾಡಬೇಕು. ಇಲ್ಲಿ ಮನುಷ್ಯನ ಪಾಪ ಪುಣ್ಯದ ವಿಷಯ ಬರ್ತದೆ. ಈಗ ನಿನಗೇನೋ ಒಂದು ಅವಕಾಶ ಸಿಕ್ಕಿದೆ ಪುಣ್ಯವಶದಿಂದ, ನೀನು ಅದನ್ನು ಅರ್ಥ ಮಾಡಿಕೊಂಡು ಇನ್ನೂ ಹೆಚ್ಚಿನ ಪುಣ್ಯವನ್ನು ಮಾಡ್ಕೋಬಹುದು, ನಿರ್ಲಿಪ್ತವಾಗಿ ಬದುಕಿ ಯೋಗಿ ಜೀವನವನ್ನು ನಡೆಸಬಹುದು. ಇಲ್ಲ, ಇದು ನನಗೆ ಸಿಕ್ಕಿದೆ, ಇದರಲ್ಲಿ ಮೋಜು ಮಸ್ತಿ ಮಾಡಿ, ದುಂದುಗಾರಿಕೆ ಮಾಡಿ, ಇನ್ನೂ ಎಷ್ಟೋ ಸಾರಿ ಅನ್ಯಾಯ ಮಾಡಿ, ಕೊಲೆ ಸುಲಿಗೆ ಮೋಸ ವಂಚನೆ ಮಾಡಿ ಹೊರಟೋಗ್ಬೋದು. ದೇವರು ಎಲ್ಲರಿಗೂ ಅವಕಾಶ ಕೊಡ್ತಾನೆ. ದಾವೂದ್ ಇಬ್ರಾಹಿಂ ಅಂತ ಒಬ್ಬ ಪಾಕಿಸ್ತಾನಿ ಭಯೋತ್ಪಾದಕ ಮುಂಬೈನಲ್ಲಿ ಇದ್ದ ಮೊದಲು. ಮುಂಬೈನಲ್ಲಿ ಬಾಂಬ್ ಸ್ಫೋಟ ಮಾಡಿ ಪಾಕಿಸ್ತಾನಕ್ಕೆ ಹೋದ. ಅವನಿಗೂ ಸಾವಿರಾರು ಕೋಟಿ ಆಸ್ತಿ ಇದೆ ಅಂತ ಹೇಳ್ತಾರೆ, ಕಡೆಗೆ ನೂರಾರು ಕೋಟಿ ಅಂತೂ ಇದೆ. ಅದೇ ಒಬ್ಬ ಸಮಾಜ ಸುಧಾರಕನಿಗೆ ಅವನಿಗೆ ಅನೇಕ ತೊಡಕುಗಳು, ಯಾಕಂದ್ರೆ ಅವನು ವಾಮ ಮಾರ್ಗ ಹಿಡಿಯಲ್ಲ, ಆ ಥರದ್ದು ಬರ್ಬೋದು. ಆದರೆ ವಾಮ ಮಾರ್ಗ ಹಿಡಿಬಾರ್ದು, ಸಾಧ್ಯವಾದಷ್ಟು ಮಟ್ಟಿಗೆ ವಾಮ ಮಾರ್ಗ ಹಿಡಿಬಾರ್ದು ಬಲ್ಲವರು. ಇನ್ನು ಅವ್ರಿಗೆ ವಾಮ ಮಾರ್ಗ ಹಿಡಿದವರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಈ ಜನ್ಮದಲ್ಲೇ ಸಿಗಬಹುದು, ಮುಂದಿನ ಜನ್ಮದಲ್ಲಿ ಸಿಗಬಹುದು, ಜನ್ಮ ಜನ್ಮಾಂತರದಲ್ಲಿ ಕೆಳಕ್ಕೆ ಹೊರಟೋಗ್ಬಹುದು. ಅದಕ್ಕೆ ಒಟ್ಟು ಪಾಪ ಪುಣ್ಯಗಳಿಗೆ ಜವಾಬ್ದಾರ ಮನುಷ್ಯ. ಬೇರೆ ಪ್ರಾಣಿಗಳಿಗೆ ಇದಿಲ್ಲ, ಅವು ಪಾಪ ಪುಣ್ಯಗಳ ಅರಿವಿಲ್ಲ. ಯಾಕೆ ಅರಿವಿಲ್ಲ ಅಂದರೆ ಅಲ್ಲಿ ಬುದ್ಧಿ ನಮ್ಮಷ್ಟು ವಿಕಾಸವಾಗಿಲ್ಲ. ಅದರ ಅರ್ಥ ಬುದ್ಧಿ ಇಲ್ಲ ಅಂತಲ್ಲ, ಖಂಡಿತ ಬುದ್ಧಿ ಇದೆ. ಅವು ಆಹಾರ ಏನು ತಿನ್ನಬೇಕು, ಆಮೇಲಿಂದ ನಮ್ಮ ತನ್ನ ಮಾಲೀಕನ ಮನೆಗೆ ಬರಬೇಕು, ಮಾಲೀಕ ಯಾರು ಅಂತ ಗುರುತಿಸುವ ಶಕ್ತಿ ಅವಕ್ಕಿದೆ. ಆದ್ರೆ ಮಾಲೀಕನನ್ನು ಮಾಲೀಕ ಅಂತ ಗುರುತಿಸ್ತವೆ ಅಂತಲ್ಲ, ನನಗೆ ಅನ್ನ ಕೊಡುವವನು, ಮೇವು ಕೊಡುವವನು ಅಂತ ಗುರುತಿಸ್ತಾವೆ. ಸ್ವಲ್ಪ ನಾಯಿಗೆ ಆ ಗುಣ ಜಾಸ್ತಿ ಇದೆ, ಖಂಡಿತ ಜಾಸ್ತಿ ಇದೆ ಬೇರೆ ಪ್ರಾಣಿಗಳು ಹೋಲಿಸಿದಾಗ. ಅದಕ್ಕೆ ನಿಷ್ಠೆಯ ವಿಷಯ ಬಂದಾಗ ನಾಯಿನ ಹೇಳ ನಾಯಿಯನ್ನ ಉದಾಹರಣೆಯಾಗಿ ತಗೊಂತಾರೆ. ನಮ್ಮ ನಾಯಿ ಕೂಡ ಈಗ ಕಲ್ತ್ಕೊಂಡಿದೆ, ಒಂದು ಎರಡು ಹಂಗೆ ಮಾಡಲ್ಲ. ನಾನು ಅದಕ್ಕೇನು ಏನು ಹಾಕಲ್ಲ, ಹಾಕಕ್ಕೆ ಹೇಳ್ತೀನಿ ಅಷ್ಟೇ. ಆದರೂ ಕೂಡ ನಾನು ಬಂದಾಗ ಇವಾಗ ಅದು ಪ್ರೀತಿ ತೋರ್ಸೋದಕ್ಕೆ ಶುರು ಮಾಡಿದೆ, ಗೊತ್ತಾಗ್ತಾ ಇದೆ. ನಾನು ವಾಕಿಂಗ್ ಮಾಡುವಾಗ ಬಂದು ಹತ್ರಕ್ಕೆ ಬರೋಕ್ಕೆ ಪ್ರಯತ್ನ ಮಾಡುತ್ತೆ, ನಾನು ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಅದನ್ನು ಕೈ ಆಡಿಸಿ ಪ್ರೀತಿ ಮಾಡಲ್ಲ. ಯಾಕಂದ್ರೆ ಅದು ನನಗೆ ಅಷ್ಟು ಇಷ್ಟ ಇಲ್ಲ ಆ ಭಾವನೆ. ಹಾಗಾಗಿ ಸ್ವಲ್ಪ ದೂರ ಇಟ್ಟು ಅದಕ್ಕೆ ಅದನ್ನೊಂದು ಪ್ರಾಣಿಯಾಗಿ ಅದಕ್ಕೆ ಆಹಾರ ಕೊಡಬೇಕು, ತೊಂದರೆ ಕೊಡಬಾರ್ದು ಅದಕ್ಕೆ. ಅದನ್ನು ನಾವು ಸಾಕಬೇಕು. ಯಾಕಂದರೆ ಸಾಕೋ ಜವಾಬ್ದಾರಿ ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ. ಅದನ್ನು ನೀವೆಲ್ಲ ಹಚ್ಕೊಂಡಂಗೆ ಹಚ್ಕೊಂಡು ಹಸುವಿಗಿಂತಲೂ ಹೆಚ್ಚಿನ ಸ್ಥಾನ ಕೊಟ್ಟಿದ್ದೀರಲ್ಲ ನಾಯಿ ಕೆಲವರು, ಅದನ್ನು ನನಗೆ ಇಷ್ಟ ಆಗಲ್ಲ, ಇಷ್ಟ ಇಲ್ಲ. ಅವ್ರು ಪಳಗಿಸ್ಕೊಳ್ಳಿ, ಪೊಲೀಸರು, ಮಿಲಿಟ್ರಿಯವರು, ಅವ್ರು ಅದರ ಪ್ರಯೋಜನ ಪಡ್ಕೊಳ್ಳಿ, ಆ ದೃಷ್ಟಿಯಿಂದ ಒಳ್ಳೇದೇ. ಆದರೆ ನಾವು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅನುಕೂಲ ಮಾಡಬೇಕು. ಇಲ್ಲಿ ಗೂಡಿಡ್ಸಿದ್ದೀವಿ, ಗುಬ್ಬಿ ಗೂಡಿಡ್ಸಿದ್ದೀವಿ, ಪಾರಿವಾಳಗಳು ಸುಮಾರು ಒಂದು ಏಳೆಂಟು ವರ್ಷ ತಾವೇ ಬಂದಿದ್ವು, ಈಗ ಹೋಗಿದಾವೆ, ನಮ್ಮ ರೂಮಲ್ಲಿಲ್ಲ. ಈ ಥರ ಒಟ್ಟಾರೆ ಪ್ರಾಣಿ ಪಕ್ಷಿಗಳಿಗೆ ದಯೆ, ಸಕಲ ಮಾನವರಿಗೂ ದಯೆ ತೋರಿಸಿ ನಮ್ಮ ಪಾಲಿನ ಕರ್ತವ್ಯವನ್ನು ಚೆನ್ನಾಗಿ ಮಾಡಿ ನಮ್ಮ ಪುಣ್ಯದ ಗಂಟನ್ನು ಕಟ್ಕೋಬೇಕು, ಕಟ್ಕೊಳ್ಳೇಬೇಕು. ಅದರಿಂದ ನಮಗೆ ಹಿತ.
ವಿಕಾಸ, ಮಾನವನ ಆತ್ಮವಿಕಾಸಕ್ಕೆ ಇದು ಅವಕಾಶ ಇರ್ತದೆ. ಮತ್ತು ಸಂಬಂಧಗಳಲ್ಲೂ ಕೂಡ ಅಷ್ಟೇ, ನೀವು ಪ್ರಾಣಿ ಪಕ್ಷಿಗಳನ್ನ ಚೆನ್ನಾಗಿ ನೋಡಿಕೊಂಡು ಇತರೆಯವ್ರಿಗೆಲ್ಲ ಒಳ್ಳೇದು ಮಾಡಿ ನಿಮ್ಮ ಸಂಬಂಧಿಕರಿಗೆ ಒಳ್ಳೇದು ಮಾಡದೆ ಹೋದರೆ ಗಂಡ ಹೆಂಡತಿ ಮಕ್ಕಳು, ಪರಸ್ಪರ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಅಲ್ಲೂ ಕೂಡ ಪ್ರೀತಿಯಿಂದ ಇರಕ್ಕೆ ಪ್ರಯತ್ನ, ಸಂಪೂರ್ಣ ಪ್ರೀತಿಯಿಂದ ಇರಕ್ಕೆ ಪ್ರಯತ್ನ ಮಾಡಬೇಕು. ಅದರಲ್ಲಿ ಕೆಲವು ದೋಷಗಳಿರ್ತವೆ, ನಮ್ಮ ಸ್ನೇಹಿತರ ದೋಷಗಳು ನಮಗೆ ಗೊತ್ತಾಗ್ತವೆ ಹೆಚ್ಚು. ಅಂಥ ದೋಷಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ತಿದ್ದಕ್ಕೆ ಪ್ರಯತ್ನ ಮಾಡಿ, ತಿದ್ಕೊಳ್ಳಿಲ್ಲ ಅಂದರೆ ಕೆಲವನ್ನ ಅನಿವಾರ್ಯವಾಗಿ ಸಹಿಸಿಕೊಂಡು ಅಲ್ಲಿಯೂ ಕೂಡ ಪ್ರೀತಿಗೆ ಮತ್ತು ಒಳ್ಳೆತನಕ್ಕೆ ಪ್ರೋತ್ಸಾಹ, ಅಂದರೆ ಪ್ರೀತಿಯಿಂದ ಇರೋಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದು ನಮ್ಮ ಪ್ರಗತಿಗೆ ಒಳ್ಳೆಯದು. ಇದು ಜೀವದ ವಿಕಾಸ ಪ್ರಾರಂಭ ಆಗೋದು. ಇನ್ನು ದೇವರ ವಿಷಯ ಬಂದಿಲ್ಲ, ಅಂದರೆ ಜೀವದಲ್ಲಿ ಇರುವ ದೇವರ ವಿಷಯ ಆಮೇಲೆ. ಮೊದಲು ಮಾನವರು ಮಾನವರಾಗಿ ಬದುಕೋಣ, ಅಲ್ಲಿಂದ ಶುರುವಾಗಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.